ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆಯಲ್ಲಿ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಆಕ್ಸ್ಫರ್ಡ್ ಕಿರಿಯ ಪ್ರಾಥಮಿಕ ಶಾಲೆ M S B Excellent Tutorial Classes, Raichur bypass road, V C B college, Lingasugur. Genius award ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಮಧ್ಯಾಹ್ನ ಎರಡು ಗಂಟೆಗೆ ರಾಯಚೂರು ಬೈಪಾಸ್ ರೋಡ್ ವಿಸಿಬಿ ಕಾಲೇಜಿನಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಮುರುಘೇಂದ್ರ ಶಿವಯೋಗಿಗಳು, ಶ್ರೀ ಸಿದ್ದರಾಮೇಶ್ವರ ಗುರುಮಠ, ಯರಡೋಣ ಕ್ರಾಸ್. ಅಧ್ಯಕ್ಷತೆ ಶ್ರೀ ವೆಂಕಣ್ಣ ರಾಮತ್ನಾಳ್ ಬಯ್ಯಾಪುರ, ಅಧ್ಯಕ್ಷರು, ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ, ಲಿಂಗಸೂರು. ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ್ ರೆಡ್ಡಿ, ಪ್ರಾಚಾರ್ಯರು, ವಿಸಿಬಿ ಕಾಲೇಜು, ಲಿಂಗಸೂರು. ಶ್ರೀ ಬಸವಂತರಾಯ ಕುರಿ, ಆಡಳಿತಾಧಿಕಾರಿಗಳು, ಶ್ರೀ ಡಾಕ್ಟರ್ ನಾಗನಗೌಡ ಪಾಟೀಲ್, ಹೃದಯ ರೋಗ ತಜ್ಞರು, ಶ್ರೀ ಅನ್ನದಾನಗೌಡ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಲಿಂಗಸೂರು. ಶ್ರೀ ಶರಣಬಸವ ಪಟ್ಟಣಶೆಟ್ಟಿ, ವಕೀಲರು, ಗುರುಗುಂಟ. ಶ್ರೀ ಬಿ ಚಂದ್ರಕಾಂತ್ ಅಂಗಡಿ, ಪತ್ರಕರ್ತರು, ಆನೆ ಹೊಸೂರು. ಶ್ರೀ ವೀರೇಶ್ ಮದ್ನೂರು, ಕುಪ್ಪಿಗುಡ್ಡ. ಶ್ರೀಮತಿ ಭಾರತಿ ಎಂ, ಕಾರ್ಯದರ್ಶಿಗಳು, ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ, ಲಿಂಗಸೂರು. ಈ ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸುವುದರ ಮೂಲಕ ಆರಂಭಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ನುರಿತ ಅನುಭವಿ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು ಮತ್ತು ಉತ್ಸಾಹಿತ ಮಕ್ಕಳು ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಯಶಸ್ವಿ ಆಗಲಿ. ಇದೇ ರೀತಿ ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳು ಈ ಸಂಸ್ಥೆಯಿಂದ ಮೂಡಿ ಬರಲಿ ಎಂದು. ಸಾಮರ್ಥ್ಯದ ಮೇಲೆ ನಮಗೆ ಸದಾ ಆತ್ಮವಿಶ್ವಾಸವಿರಬೇಕು. ಸೊ ಇದೇ ಆತ್ಮವಿಶ್ವಾಸದಿಂದ ಒಂದು.
ದೈವ ಸಹಾಯವಿಲ್ಲದೆ ಜಯವಿಲ್ಲ, ಸ್ವಪ್ರಯತ್ನವಿಲ್ಲದೆ ದೈವ ಸಹಾಯವೂ ಇಲ್ಲ ಎನ್ನುವಂಥ ಡಿ ವಿ ಜಿಯವರ ಮಾತನ್ನು ನೆನಪಿಸುತ್ತಾ, ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಲಿಂಗಸುಗೂರ್ ಹಾಗೂ M S B excellent tutorial classes Lingsugur ವತಿಯಿಂದ ನಡೆಯುತ್ತಿರುವಂಥ ಈ ಸುಂದರ ಸಮಾರಂಭದಲ್ಲಿ ಮೊದಲಿಗೆ ದಿವ್ಯ ಶಕ್ತಿಯ ಭವ್ಯ ಪರಂಪರೆಯ ಮುಗುಳಕೊಡದ ಮಹಾತ್ಮರಿಗೆ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನನ್ನ ಆರಾಧ್ಯ ದೈವವಾದ ಪರಮಪೂಜ್ಯ ಶ್ರೀ ಮುರುಗೇಂದ್ರ ಶಿವಯೋಗಿಗಳು, ಶ್ರೀ ಸಿದ್ದರಾಮೇಶ್ವರ ಗುರುಮಠ ಯರಡೋಣ ಕ್ರಾಸ್ ಪೂಜ್ಯರ ಒಂದು ಪಾದ ಪದ್ಮಗಳಿಗೆ ಹಣೆಮಣಿದು, ಭಕ್ತಿಯಿಂದ ಹಣೆಮಣಿದು ಈ ಸುಂದರ ಕ ವೇದಿಕೆಯನ್ನು ನಮ್ಮ ಸಂಸ್ಥೆಯ ಅಧ್ಯಕ್ಷರು ವೆಂಕಣ್ಣ ರಾಮನಾಥ್ ರಾಮನಾಳ್ ಅವರೇ, ಚಂದ್ರಶೇಖರ್ ರೆಡ್ಡಿ ಸರ್ ಅವರೇ ಹಾಗೂ ಮುಖ್ಯ ಅತಿಥಿ ಸ್ಥಾನದಲ್ಲಿರುವಂತಹ ಶ್ರೀ ಬಸವಂತರಾಯ ಕುರಿ ಸರ್ ಅವರೇ, ಆಡಳಿತಾಧಿಕಾರಿಗಳು ವಿ ವಿ ಸಂಗಯ್ಯವರೇ, ಶ್ರೀ ಶರಣು ಪಟ್ಟಣ ಶೆಟ್ಟಿ ವಕೀಲರು ಅವರೇ, ವೀರೇಶ್ ಮುದ್ನೂರ್ ಸರ್ ಸಾಕಿನ್ ಕುಬ್ಬಿಗುಡ್ಡ ಅವರೇ, ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ತುಂಬು ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರಾರಂಭದಲ್ಲಿ ನನ್ನಲ್ಲಿ ಒಂದು ಛಲ ಇತ್ತು. ಅದೇನೆಂದರೆ ಲಿಂಗಸುಗೂರು ಪಟ್ಟಣದಲ್ಲಿ ಒಂದು ಪುಟ್ಟ ಶಾಲೆ ಅಂದರೆ ಶಿಕ್ಷಣ ಸಂಸ್ಥೆ ಮಾಡಬೇಕೆಂಬ ಹಂಬಲ ಇತ್ತು. ನಾನು ಬೇರೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ ಕಾರ್ಯನಿರ್ವ.